ನಮಸ್ಕಾರ. ಇವತ್ತು ಒಂದು ಚಿತ್ರದ ಬಗ್ಗೆ ಹೇಳಬೇಕು. ಈ ಚಿತ್ರದ ಹೆಸರು ಅಯ್ಯನ ಮನೆ ಅಂತೇಳಿ. ಈ ಸಿನಿಮಾ ಎಲ್ಲಿ ಬರುತ್ತೆ, ಯಾವಾಗ ಬರುತ್ತೆ, ಈ ಎಲ್ಲ ಒಂದು ಕುತೂಹಲ ಈಗಲೇ ಮೂಡಿರುವಂಥದ್ದು. ಕಾರಣ, ಇದು ಕನ್ನಡದ ಮೊದಲ ಮಿನಿ ವೆಬ್ ಸೀರೀಸ್ ಅಂದರೆ ಗೊತ್ತಾಯ್ತಲ್ಪ, ಇದು ಒ ಟಿ ಟಿಗೆ ಬರುವಂತಹ ಸಿನಿಮಾ. ಕನ್ನಡದಲ್ಲಿ ಈ ಥರದೊಂದು ಪ್ರಯೋಗ ಮಾಡಿರುವಂಥದ್ದು ಮಿನಿ ವೆಬ್ ಸೀರೀಸ್ ಅಂಥೇಳಿ. ಏಳೇ ಏಳು ಅಥವಾ ಏಳು ಎಪಿಸೋಡ್ಗಳಿರುವಂಥ ಒಂದು mini series. ಇಲ್ಲಿ ಫ್ಯಾಮ್ಲಿ ಕತೆ ಇದೆ, ಆದರೆ ಫ್ಯಾಮ್ಲಿ ಕಥೆಯಲ್ಲಿ ಭಯಾನಕ ದೃಶ್ಯಗಳಿದೆ. ಸೀಟ್ ತುದಿಗೆ ಬಂದು ಕುಳಿತು ನೋಡುವಂಥ ಭಯಂಕರ ದೃಶ್ಯಗಳು ಇರುವಂಥದ್ದು, ಕುತೂಹಲ ಮೂಡಿಸುವಂಥ ದೃಶ್ಯಗಳು ಇರುವಂಥದ್ದು. ಫ್ಯಾಮಿಲಿ ಕಥೆಯಲ್ಲಿ ಕರ್ನಾಟಕದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ತೋರಿಸುವಂಥ ಕೆಲಸ ಕೂಡ ಆಗಿರುವಂಥದ್ದು. ಅದನ್ನು ಡೈರೆಕ್ಟರ್, ನಟ ಎರಡೂ ಆಗಿರುವಂಥ ramesh indira ಅವರು ಮಾಡ್ತಿರುವಂಥದ್ದು. Shruti Naidu ಅವರು ಈ ಚಿತ್ರಕ್ಕೆ ದುಡ್ಡು ಹಾಕಿರುವಂಥದ್ದು. ಈಗಾಗಲೇ ಹೇಳಿದಂತೆ ಇದೊಂದು ವೆಬ್ ಸೀರೀಸ್. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಸ್ಟ್ರೀಮಿಂಗ್ ಆಗುತ್ತೆ. ಸೊ ಇವತ್ತು ಡೇಟ್ ಯಾವುದಪ್ಪ ಅಂತಂದರೆ, ಈ ಒಂದು ಡೇಟ್ಗೆ ಅಂದರೆ ವಿಶೇಷವಾಗಿ ಏಪ್ರಿಲ್ ಹನ್ನೊಂದನೇ ತಾರೀಕು ಈ ಒಂದು ಚಿತ್ರದ ಫಸ್ಟ್ ಲುಕ್ ಹಾಗೆಯೇ ಟೈಟ್ಲ್ ರಿಲೀಸ್ ಆಗುತ್ತೆ ಸಂಜೆ ಹೊತ್ತಿಗೆ. ಅದಕ್ಕೂ ಮುಂಚೆ ಈ ಒಂದು ಮಾಹಿತಿಯನ್ನು ನೋಡಿಬಿಡಿ. ಈ ಒಂದು ಚಿತ್ರದ ಬಗ್ಗೆ ಇನ್ನಷ್ಟು ಹೇಳೋದಾದರೆ, ಇದು ಒಂದು ವೆಬ್ ಸೀರೀಸ್. ಹಾಗೆಯೇ ramesh indira ಈ ಚಿತ್ರದ ಡೈರೆಕ್ಟರ್, ನಿರ್ಮಾಪಕರು Shruti Naidu ಅವರು. ಈ ಚಿತ್ರ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಸ್ಟ್ರೀಮಿಂಗ್ ಆಗ್ತಿದೆ. ನಾಯಕ ಅಂತ ಬಂದರೆ ಇಲ್ಲಿ ಒಲವೇ ನಿಲ್ದಾಣ ಸೀರಿಯಲ್ನ akshya nayak ಏನಿದ್ದಾರೆ ಅವರು ಈ ಚಿತ್ರದ ಹೀರೋ. ಇನ್ನು ದಿಯಾ ಚಿತ್ರದ ನಟಿ ದಿಯಾ ಪಾತ್ರ ಮಾಡಿದಂತಹ ಖುಷಿ ರವಿ ಈ ಚಿತ್ರದ ಹೀರೋಯಿನ್. ಹಾಗೆಯೇ ramesh indira ಕೂಡ ಈ ಒಂದು ಚಿತ್ರದಲ್ಲಿರುವಂಥದ್ದು. ಕಾಂತಾರ ಚಿತ್ರದ ಮಾನಸಿ ಸುಧೀರ್ ಏನಿದ್ದಾರೆ ಅವರು ಕೂಡ ಈ ಚಿತ್ರದಲ್ಲಿ ಇರುವಂಥದ್ದು. ಇಷ್ಟು ಈ ಸಿನಿಮಾದ ಮಾಹಿತಿ. ಇದು ಕನ್ನಡದ ಮೊದಲ mini series ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಇನ್ನಷ್ಟು ಮಾಹಿತಿ ಸಿಕ್ಕಾಗ ಅಥವಾ ಅದರ ಬಗ್ಗೆ ಹೆಚ್ಚಿನ ಕುತೂಹಲ ಮೂಡಿದಾಗ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.